ಇವತ್ತು 1938ರಲ್ಲಿ ಸ್ಥಾಪನೆಯಾಗಿ 86 ವರ್ಷಗಳು ರೈತರ ಸೇವೆ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಒಂದು ಬ್ಯಾಂಕ್ ಇದು. ನಮಗೆಲ್ಲ ಗೊತ್ತಿದೆ, 1904ನೇ ಇಸ್ವಿಯಲ್ಲಿ ಏನು ಈ ದೇಶದಲ್ಲಿ ಕೋಆಪರೇಟಿವ್ ಕಾನೂನು ಅಂತ ಒಂದು ಶುರುನಲ್ಲಿ ಬಂತು. ಮೊದಲನೇ ಬ್ಯಾಂಕು 1905ರಲ್ಲಿ ನಾರ್ತ್ ಕರ್ನಾಟಕದಲ್ಲಿ ಗದಗ ಜಿಲ್ಲೆಯಲ್ಲಿ ಶುರುವಾಯಿತು. ಅದಾದ ನಂತರ ಸುಮಾರು ಒಂದು ಕಾನೂನುಗಳನ್ನ ಬದಲಾವಣೆ ಆಗ್ತಾನೇ ಇತ್ತು. ಅಂದರೆ ರೈತರ ಸಹಕಾರಿ ಬ್ಯಾಂಕ್ಗಳಿದ್ವು. ಅದಾದ ನಂತರ ಬೇರೆ ಒಂದು ಉದ್ಯೋಗಗಳು ಮಾಡ್ತಕ್ಕಂಥವ್ರಿಗೂ ಕೂಡ ಇವತ್ತು ಸಹಕಾರಿ ಬ್ಯಾಂಕ್ಗಳು ಆಗ್ತಾ ಇದೆ. ಸ್ವಾತಂತ್ರ್ಯ ಬಂದ ನಂತರ ನಮ್ಮ ದೇಶ, ಯಾಕಂದರೆ ಮಹಾತ್ಮ ಗಾಂಧೀಜಿಯವರು ಒಂದು ಇದೇನಿತ್ತು ಗ್ರಾಮ ಸ್ವರಾಜ್ಯ ಅಂತ, ಇವತ್ತು ರೈತರಿಗೆ ಒಂದು ವ್ಯವಸಾಯ ಮಾಡಲಿಕ್ಕೆ ಒಂದು ಬಂಡವಾಳ ಬೇಕು. ಅದನ್ನು ಈ ಬ್ಯಾಂಕ್ಗಳ ಮುಖಾಂತರ, ಸಹಕಾರಿ ಬ್ಯಾಂಕ್ಗಳ ಮುಖಾಂತರ ಕೊಡ್ತಾ ಬಂದರು. ಆದರೆ ಅದು ಸಾಕಾಗ್ತಾ ಇರಲಿಲ್ಲ. ಯಾಕಂದ್ರೆ ಇವಾಗ ಕೂಡ ಪ್ರಸ್ತಾಪ ಮಾಡಿದೆ, SFCS ಕೊಟ್ಟಷ್ಟು ಸಾಲ ನಾವು ಕೊಡೋಕ್ಕಾಗ್ತಾ ಇಲ್ಲ ತಾಲೂಕು ಮಟ್ಟದ ಬ್ಯಾಂಕಾಗಿ ಅಂತ. ಸೊ ಹಂಗಾಗಿ ಒಂದು ರಾಷ್ಟ್ರೀಕರಣ ಆಗಿ ಬ್ಯಾಂಕ್ಗಳನ್ನು ನಮ್ಮ ದೇಶದಲ್ಲಿ ನ್ಯಾಷನಲೈಸೇಷನ್ ಮಾಡಿದ್ದು, ಅದಾದ ನಂತರ ಸಾಮಾನ್ಯ ಜನಗಳಿಗೂ ರೈತರು ಕೂಡ ಸಾಲ ಕೊಡಬೇಕು ಅನ್ನೋದೊಂದು ಸರ್ಕಾರದ ಇಂಟರ್ಫಿಯರೆನ್ಸಿಂದ ಆದಂಥ ಒಂದು ಬೆಳವಣಿಗೆಗಳು ಇದೆಲ್ಲ ಆದರೂ ಕೂಡ ಇವತ್ತು ಎಲ್ಲ ಒಂದು ಕಡೆ ಸಹಕಾರಿ ಸಂಸ್ಥೆಗಳು, ಅದರಲ್ಲಿ ಇವತ್ತೇನು ಬ್ಯಾಂಕು, ಯಾಕೆ ಬ್ಯಾಂಕು ಅಂತ ಹೇಳ್ತೀನಿ ಅಂದರೆ ಇವತ್ತು ಆರ್ಥಿಕ ವ್ಯವಹಾರಗಳನ್ನು ನೋಡ್ತಕ್ಕಂಥ ವಿಚಾರ ನಾವೆಲ್ಲ ನಮ್ಮ ಜೀವನದಲ್ಲಿ ನಾವು ನೋಡಿದ್ದೀವಿ. ನಮ್ಮ ಸಂಸಾರದಿಂದ ಹಿಡ್ಕೊಂಡು ಯಾವುದೇ ರೀತಿ ಆರ್ಥಿಕ ಒಂದು ಸರ್ಕಾರಗಳಿರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಆರ್ಥಿಕತೆ ವಿಚಾರದಲ್ಲಿ ನಾವು ಶಿಸ್ತನ್ನು ಪಾಲನೆ ಮಾಡದೇ ಇದ್ರೆ, ಸಂಯಮ ಪಾಲನೆ ಮಾಡದೇ ಇದ್ರೆ ಏನೇನಾಗುತ್ತೆ ಅನ್ನೋದು ನಾನು ಇದನ್ನು ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ. ಯಾವುದೇ ಪಕ್ಷಗಳು ಸರ್ಕಾರ ನಡೆಸೋದು ಅಂತಲ್ಲ, ಇವತ್ತು ಜನಸಾಮಾನ್ಯರಾಗಿ ನಾವು ಯೋಚನೆ ಮಾಡೋದು ಸರ್ಕಾರಗಳ ಒಂದು ಆರ್ಥಿಕ ಶಿಸ್ತಿಲ್ಲದೆ. ಬಹುಶಃ ಇವತ್ತು ನಮ್ಮ ದೇಶದಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಕೂಡ ಇವತ್ತು ಆ ಶಿಸ್ತನ್ನು ಪಾಲನೆ ಮಾಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತು. ಆದರೆ ನಾವೇನು ಮಾಡ್ತೀವಿ, ಪಕ್ಷದ ಪರವಾಗಿ ನಾವು ಸಮರ್ಥನೆ ಮಾಡ್ಕೊಳ್ತೀವಿ, ಅದನ್ನು ನಾವು ಒಂದು ನಾಗರಿಕರಾಗಿ ನೋಡೋದು ಬಿಟ್ಬಿಟ್ಟಿದ್ದೀವಿ ಅದನ್ನು. ಅದು ಬಹುಶಃ ಈ ಸಹಕಾರಿ ಸಂಸ್ಥೆಗಳು ಕೂಡ ಅದೇ ಏನಾಗುತ್ತೆ ಅಂದರೆ, ನಮ್ಮ ಪಕ್ಷಗಳವರಿದ್ದಾಗ ನಾವು ಸಮರ್ಥನೆ ಮಾಡ್ಕೊತೀವಿ, ಬೇರೆಯವರಿದ್ದಾಗ ಅದನ್ನು ಎತ್ತಿ ತೋರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ನಾವು ಅದನ್ನು ಬಿಟ್ಟು ಆ ಸಂಸ್ಥೆ ಪರವಾಗಿ ಇವತ್ತು ಸರ್ಕಾರ, ಅದು ಕೂಡ ನಮಗೆಲ್ಲ ಗೊತ್ತು, ಆರ್ಥಿಕತೆ ಇವತ್ತು ಬೇರೆ ಬೇರೆ ಕಾರಣಗಳಿಂದ ಶಿಸ್ತಿಲ್ಲದೆ ಇರೋದ್ರಿಂದ ದಿನೇ ದಿನೇ ಕೆಳಗೆ ಬೀಳ್ತಾ ಇದೆ. ಇವತ್ತು ಈ ಬ್ಯಾಂಕುಗಳು ಕೂಡ ಅಷ್ಟೇ. ಬಹುಶಃ ಇವತ್ತು ನಾವು ಜ್ಞಾಪಕ ಮಾಡಬೇಕು, ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಮೊದಲನೇ ಬಜೆಟ್ ಈ ಒಂದು ಇದರಲ್ಲಿ ಇದು ಮಾಡಿದಾಗ ಬಡ್ಡಿ ಏನಿತ್ತು, ಈ DCC bank ಇರ್ಬೋದು, ಪಿಕಾರ್ಡ್ ಬ್ಯಾಂಕ್ಗಳನ್ನ ಆ ಬಡ್ಡಿ ಏನಿತ್ತು ಅದನ್ನು ಮನ್ನಾ ಮಾಡಿದರೆ ಅಸಲು ಕಟ್ತಾರೆ, ಬ್ಯಾಂಕ್ಗಳಿಗೊಂದು ಮರುಜೀವ ಸಿಗ್ತದೆ ಅನ್ನೋ ವಿಚಾರಕ್ಕೋಸ್ಕರಾಗಿ ಆ ಬಡ್ಡಿಯನ್ನು ಮನ್ನಾ ಮಾಡಿದ್ರ ಸಲುವಾಗಿ ಇವತ್ತು ನಮ್ಮ ಬ್ಯಾಂಕ್ಗಳಿಗೆ ಕಟ್ಟಿರೋದು ವಾಪಸ್ ಕಟ್ಟಿರ್ತಕ್ಕಂಥ ಕೆಲಸ ಆಗಿದೆ ರೈತರು. ಅದರಲ್ಲಿ ಇವತ್ತು 76% ಏನು ಕಟ್ಟಿದ್ದಾರೆ ವಾಪಸ್ ನಮ್ಮ ಶಿಡ್ಲಘಟ್ಟ ಬ್ಯಾಂಕ್. ನಾವು ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದೀವಿ ಅಂದರೆ ಬಹುಶಃ ಇನ್ನೂ ಬೇಕಾದಷ್ಟು ಬ್ಯಾಂಕ್ಗಳು ಕಟ್ಟೇ ಇಲ್ಲ. ಇವತ್ತು ನಾನು ಕೂಡ ನಮ್ಮ ಅಧಿಕಾರಿಗಳು ನಮ್ಮೂರಲ್ಲಿ ಒಂದು 3-4 ಜನ ಕರೆದು ಕನ್ವಿನ್ಸ್ ಮಾಡಿ ಅವ್ರಿಗೆ ಇದನ್ನು ಕಟ್ಬಿಡ್ರಪ್ಪ, ಯಾಕಂದ್ರೆ ಇವತ್ತು ಬಡ್ಡಿ ಕಟ್ತಾ ಇಲ್ಲ ನೀವು, ಅಸಲು ತಗೊಂಡ್ರೆ ಮಾತ್ರ ನೀವು ವಾಪಸ್ ಕಟ್ತಾ ಇದ್ದೀರಾ ಅಂತೇಳಿ ಕನ್ವಿನ್ಸ್ ಮಾಡಿ ಅವರು ಆ ಮಾತು ಕೇಳಿ ವಾಪಸ್ ಕಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನನ್ನ ಮನವಿ ಏನಂದ್ರೆ, ಬಹುಶಃ ಅವಕಾಶ ಇದ್ದರೆ ಇನ್ನೇನು 25% ರೈತರು ಕಟ್ಟಿಲ್ಲ, ಬಹುಶಃ ನೀವು ಇಲ್ಲಿಂದ ದುಡ್ಡು ತಗೊಂಡೋಗಿ ಅದನ್ನು ಅನುಕೂಲ ಪಡ್ತಿದ್ದೀರಾ, ದಯಮಾಡಿ ಅದನ್ನು ವಾಪಸ್ ಕಟ್ಟುವಂಥ ಕೆಲಸ ಮಾಡಬೇಕು. ಯಾಕೆಂದ್ರೆ ಇವತ್ತು ನಾವು ಸುಮಾರು ಸಾವಿರಾರು ಜನ ಇದರ ಷೇರ್ದಾರಿದ್ದಾರೆ, ಅವರು ವಾಪಸ್ಸು ಬೇರೆಯವರು ಕೂಡ ಅವಕಾಶ ಆಗಬೇಕು. ಅದಕ್ಕೆ ನಾವು ಯಾರೋ ಒಂದೆರಡು ದಿನ ತಗೊಂಡು ವರ್ಷಾನುಗಟ್ಟಲೆ ನಾವು ವಾಪಸ್ ಕಟ್ಟದೆ ಹಂಗೆ ಉಳಿಸ್ಕೊಂಡ್ರೆ ಬೇರೆಯವ್ರಿಗೆ ಅವಕಾಶ ಆಗಲ್ಲ. ಯಾಕಂದ್ರೆ ಇವತ್ತು ಸರ್ಕಾರ 3% ಬಡ್ಡಿಗೆ ಏನು ರೈತರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದೆ, ಉಳಿದಂಥ ಬಡ್ಡಿನ ಸರ್ಕಾರ ಕಟ್ತದೆ. ಇವತ್ತು ಸಾಲ ಮನ್ನಾ ವಿಚಾರ ನಾವು ಈ ವ್ಯವಸ್ಥೆನ ಹೆಂಗೆ ಕೆಡಿಸಾಕಿದೀವಿ ಅಂದ್ರೆ, ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರು ಒಂದು ಕಡೆ ಇಂಟರ್ವ್ಯೂಲ್ಲಿ ಹೇಳ್ತಾ ಇದ್ರು, ಈ ವ್ಯವಸ್ಥೆ ಕೆಟ್ಟೋಗಕ್ಕೆ ಯಾರು ಕಾರಣ ಅಂದ್ರೆ ನಾವೇ ಅಂತ, ಅಂದ್ರೆ ಅವ್ರನ್ನೇ ತೋರ್ಸ್ಕೊತಿದ್ರು. ಇವತ್ತು ನಾವು ಇಷ್ಟು ವರ್ಷಗಳು ಕಳೆದಿದ್ದೀವಿ, ವ್ಯವಸ್ಥೆ ಕೆಡಬೇಕಾದ್ರೆ ನಾವ್ಯಾರು ಏನು ಮಾಡಲೇ ಇಲ್ಲ. ಅದನ್ನ ನಾವು ಕ್ಷಮಾಪಣೆ ಕೇಳಬೇಕು. ಮುಂದೆ ಬರ್ತಕ್ಕಂಥ ತಲಾಂತರ ಏನಿದೆ ಮುಂದಿನ ಜನರೇಷನ್ ಅವ್ರಿಗೆ ನಾವು ಕ್ಷಮಾಪಣೆ ಕೇಳಬೇಕಾಗತ್ತೆ. ಯಾಕಂದ್ರೆ ನಾವೇನು ಮಾಡಿಲ್ಲ, ನಮ್ಮ ಕಣ್ಮುಂದೆ ಅದು ಕೆಟ್ಟೋಗಿರೋದನ್ನ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಇನ್ನೇನು ಮಾಡ್ಬೋದು ಅಂದ್ರೆ ಇವಾಗ ಇವತ್ತಿನ ಏನು ಜನ್ರೇಷನ್ ಇದ್ದಾರೆ ಅವರೇನಾದರೂ ಮುಂದೆ ಚೆನ್ನಾಗಿ ಆಗ್ಬೇಕು ಅಂತ ವ್ಯವಸ್ಥೆನ ಸರಿ ಮಾಡಬೇಕು ಅಂತ ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂದ್ರೆ, ನಾನೊಬ್ಬ ರೈತನಾಗಿ ಹೇಳ್ತಾ ಇದ್ದೀನಿ. ಬಹುಶಃ 2003ರಲ್ಲಿ ನಮ್ಮ ತಂದೆ ತೀರೋಕ್ ಮೊದಲು ಒಂದು ಲೋನ್ ಮಾಡಿದ್ರು PLD ಬ್ಯಾಂಕಲ್ಲಿ, 17% ಬಡ್ಡಿ ಅವಾಗ PLD bank, ಇವತ್ತು 3%, 17% ಬಡ್ಡಿ. ಅದನ್ನು ಕರೆಕ್ಟಾಗಿ 2003ರಲ್ಲಿ ನಾನು ತೀರಿಸಿ 3 ವರ್ಷ ನಮ್ಮ ತಂದೆ ತೀರೋದ್ಮೇಲೆ ಅದನ್ನು ಕಂತುಗಳು ತೀರಿಸಿದೆ. ಅದಾಗ ಒಂದು ವರ್ಷಕ್ಕೆ ಸರ್ಕಾರ ಮನ್ನಾ ಮಾಡಿದ್ರು. 2004ರಲ್ಲಿ ಅದನ್ನು ಪೂರ್ತಿ ಸಾಲ ಮನ್ನಾ ಮಾಡುವಂಥ ಕೆಲಸ ಮಾಡಿದ್ರು. ಈ ಸರ್ಕಾರಗಳು ಏನು ಮನ್ನಾ ಅನ್ನೋ ವಿಚಾರ ನಾವು ಮಾಡ್ತಾ ಬಂದಿದ್ದೀವಿ, ಅದನ್ನು ನೀವು ಬೇರೆ ಥರ ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ. ಇವತ್ತು ನಮ್ಮ ಮನಸ್ಥಿತಿ ಹೆಂಗಾಗಿದೆ ಅಂದರೆ ಕಟ್ಟಕ್ಕೆ ಹೋಗಲ್ಲ ನಾವು, ಮನ್ನಾ ಮಾಡ್ಬೋದು ಅಂತ ಒಂದು ಆಸೆಗೋಸ್ಕರಾಗೆ. ಆದರೆ ನೀವು ವಾಪಸ್ ಕಟ್ಟಿ ಬೇರೆ ರೈತರಿಗೂ ಅನುಕೂಲ ಆಗಲಿಲ್ಲ ಅಂದರೆ, ಟ್ರಾನ್ಸಾಕ್ಷನ್ ಆಗಲಿಲ್ಲ ಅಂದರೆ ಬಹುಶಃ ಬ್ಯಾಂಕ್ಗಳ ವ್ಯವಸ್ಥೆ ಏನಂದರೆ ಸರ್ಕಾರ ಮನ್ನಾ ಮಾಡಲಿ ಅಂತ ಕಾಯುವಂಥ ವ್ಯವಸ್ಥೆ ಆಗುತ್ತೆ. ಹಂಗಾಗಿ ಇವತ್ತು ಆ ವ್ಯವಸ್ಥೆ ಆಗೋದು ಬೇಡ. ಜೊತೆಗೆ ಸುಮಾರು ಜನ ರೈತರು ಇವಾಗ ಏನು ನೋಟಿಸ್ ಬಂದಿದೆ ಅನರ್ಹತೆ ಅಂತ, ಈಗ ಯಾಕೆ ಸಡನ್ ಆಗಿ ಬಂತು ಅಂತ, ಬಹುಶಃ ಇದೊಂದು ಕಾನೂನಾಗಿ ಅಂದರೆ ಆಕ್ಟಿವ್ ಪಾರ್ಟಿಸಿಪೆಂಟ್ಸ್ ಇಲ್ಲದೆ ಅಂದರೆ ಬ್ಯಾಂಕಲ್ಲಿ ನೀವು ಆ 5 ವರ್ಷಗಳಲ್ಲಿ ಏನು ನೀವು ಸಾಲ ತಗೊಂಡು ಒಂದು ವ್ಯವಸ್ಥೆ ಇಲ್ಲದೆ ಇದ್ದರೆ ನೀವು ಅರ್ಹತೆ ಇರೋಲ್ಲ. ಯಾಕಂದರೆ ನಾನು ಹೇಳಿದ್ನಲ್ಲ, 2003ರಲ್ಲಿ ನಾವು ಸಾಲ ನಾನು ತೀರಿಸಿದ್ರು ಕೂಡ ಸುಮಾರು 10 ವರ್ಷಗಳು ಏನು ಸಾಲಗಾರ ಯಾರು ನಮ್ಮ ಮನೆಯವರು, ನಮ್ಮ ತಾಯಿ ಇವರೆಲ್ಲ ಓಟ್ ಹಾಕ್ತಾ ಇದ್ರು. ಸಾಲ ತೀರಿಸಿದ್ರು ಕೂಡ ಸಾಲಗಾರ ಕ್ಷೇತ್ರದಲ್ಲಿ ಅವ್ರಿಗೆ ಮತ ಹಾಕುವಂಥ ವ್ಯವಸ್ಥೆ ಇತ್ತು. ಎಷ್ಟೋ ವರ್ಷಗಳು 30-40 ವರ್ಷ ಹಿಂದೆ ಸಾಲ ಮಾಡಿದ್ದು ಕೂಡ ಅವ್ರು ಬದುಕಿರೋವರೆಗೂ ಅವ್ರು ಓಟ್ ಹಾಕುವಂಥ ವ್ಯವಸ್ಥೆ ಇತ್ತು. ಆದರೆ ಒಂದೇನು 5 ವರ್ಷ ಇರ್ತದೆ, ಅದರಲ್ಲಿ ನೀವು ಸಾಲ ಮಾಡಿ ಕೆಲಸ ಇದು ಮಾಡಿರೋ ಬ್ಯಾಂಕಲ್ಲಿ ವ್ಯವಹಾರ ಮಾಡಿರ್ಬೇಕು ಅಂತ ಕಾನೂನು ಇದು ಎಲ್ಲ ಸಹಕಾರಿ ಕ್ಷೇತ್ರ ಸಂಘಗಳಿಗೂ ಬಂದಿದೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ನೋಟಿಸ್ ಕೊಡ್ತಾ ಇರಲಿಲ್ಲ. 13D ಅಂತೇನು ಸಹಕಾರಿ ಕಾನೂನಿನಲ್ಲಿದೆ, 6 ತಿಂಗಳ ಮೊದಲು ನಮ್ಮ ಷೇರುದಾರರಿಗೆ ನೀವು ಅರ್ಹತೆ ಇಲ್ಲ ಅಂತ ಹೇಳಿ ನೋಟಿಸ್ ಕೊಡಬೇಕು, ಅವ್ರು ಅದಕ್ಕೆ ಬೇಕಾದ್ರೆ ಅಬ್ಜೆಕ್ಷನ್ ಹಾಕ್ಬೋದು ಅಂತ ಒಂದು ಕಾನೂನು ಇತ್ತು. ನಾವು ಯಾವುದೇ ಸಂಘಗಳು ಅದನ್ನ ಪಾಲನೆ ಮಾಡ್ತಾ ಇರಲಿಲ್ಲ. ಅದನ್ನ ಒಂದು ಇದಿಟ್ಕೊಂಡು ಕೋರ್ಟ್ಗೆ ಹೋಗಿ, ಎಲೆಕ್ಷನ್ ಟೈಮಲ್ಲಿ ಕೋರ್ಟ್ಗೆ ಹೋಗಿ ಅವ್ರು ಮತ್ತೆ ಓಟ್ ಹಾಕುವಂತ ಒಂದು ಅಧಿಕಾರವನ್ನು ತಗೊಂಬರುವಂಥ ಕೆಲಸ ಸುಮಾರಷ್ಟು ಸಂಘಗಳಲ್ಲಿ ನಡೆದಿದ್ದಾವೆ.